ಜಿಲ್ಲಾಡಳಿತ ಭವನದಲ್ಲಿ ಆವರಣದಲ್ಲಿ ಅಕ್ರಮವಾಗಿ ಮತ್ತು ಕಾನೂನು ಬಾಹಿರವಾಗಿ ಶ್ರೀ ವಚನಕಾರ ಶ್ರೀ ಬಸವಣ್ಣನವರ ಪ್ರತಿಮೆಯನ್ನು ಜಿಲ್ಲಾಡಳಿತ ನಿರ್ಮಾಣ ಮಾಡ್ತಾ ಇದೆ. ಅದ್ರ ಸಂಬಂಧ ಈಗಾಗಲೇ ನಾವು ಹೈಕೋರ್ಟಲ್ಲಿ ಪಿಟಿಷನ್ ಹಾಕಿದ್ವಿ. ಸೊ ಅಲ್ಲಿ ಡೈರೆಕ್ಷನ್ ಕೊಟ್ಟಿತ್ತು, ಏನು ಜಿಲ್ಲಾ ರಂಗಮಂದಿರದ ಮುಂಭಾಗ ಎಲ್ಲಿ ಗುದ್ದಲಿ ಪೂಜೆ ಆಗಿತ್ತು ಅಲ್ಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಆದೇಶ ಆಗಿತ್ತು. ಆದೇಶ ಕೊಟ್ಟ ನಂತರ 6 ವಾರಗಳ ಕಾಲ ಗಡುವು ಕೊಟ್ಟಿತ್ತು. ಈಗಾಗಲೇ ಗಡುವು ಮುಗಿದಿದೆ. ಆದರೂ ಸಮೇತ ಈಗ ಅದೇ ಸ್ಥಳದಲ್ಲಿ ಎಲ್ಲಿ ಕಾನೂನು ಬಾಹಿರವಾಗಿ ಮಾಡ್ತಾಯಿದ್ರೋ ಅಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ ಮತ್ತು ಉದ್ಘಾಟನೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅದನ್ನು ಖಂಡಿಸಿ ನಾವು ಸರ್ಕಾರಕ್ಕೆ ಕರ್ತವ್ಯ ಲೋಪ ಎಸಗಿರ್ತಕ್ಕಂಥ ಮತ್ತು ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿ ADC Shrimati Lakshmi Geetha ಉಡೇದವರು, ಇವರು ತಮ್ಮ ಸ್ವಾರ್ಥಕ್ಕೋಸ್ಕರ ಮತ್ತು ಸುತ್ತೂರು ಮಠದ ಬೆಂಬಲ ಆಶೀರ್ವಾದ ಪಡ್ಕೊಳ್ಳೋಕ್ಕೋಸ್ಕರ ಮತ್ತು ಆ ಸಮುದಾಯದ ರಾಜಕಾರಣಿಗಳಿಗೆ ಬೆಂಬಲ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಇದನ್ನು ಮಾಡ್ತಾ ಇದ್ದಾರೆ. ಹಠಕ್ಕೆ ಬಿದ್ದು, ಸ್ವಪ್ರತಿಷ್ಠೆಗೆ ಬಿದ್ದು ಇವರನ್ನ ಮತ್ತು ಇದಕ್ಕೆ ಶಾಮೀಲಾಗಿ ಬೆಂಬಲ ಕೊಟ್ಟಿರ್ತಕ್ಕಂಥ ಪ್ರಾಜೆಕ್ಟ್ ಡೈರೆಕ್ಟರ್ ನಿರ್ಮಿತಿ ಕೇಂದ್ರದ ಶ್ರೀಮತಿ ಮಂಜುಳಾ ಮತ್ತು AW Rushpendrappa, ಇವರು 3 ಜನ ಕೂಡಲೇ ತತ್ಕ್ಷಣಕ್ಕೆ ಜಾರಿ ಬರುವಂತೆ ಆ ಸೇವೆಯಿಂದ ಅಮಾನತುಗೊಳಿಸಬೇಕು ಮತ್ತು ಅವ್ರ ವಿರುದ್ಧ ತನಿಖೆ ನಡೆಸಿ ಅವ್ರನ್ನ ಸೇವೆಯಿಂದ ಟರ್ಮಿನೇಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕಗೆ. ಮತ್ತು ಮುಂದಿನ ದಿನಗಳಲ್ಲಿ CM ಈ ಜಿಲ್ಲೆಗೆ ಬಂದಾಗ ಈ ಪ್ರಕರಣಕ್ಕೆ ಕ್ರಮ ತಗೊಳ್ಳದೆ ಹೋದರೆ ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮತ್ತು ಗೆರಾವು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ಒಂದು ವಾರದಲ್ಲಿ ಕಾಮಗಾರಿ ನಿಲ್ಲಿಸಿ ಇದನ್ನು ಸ್ಥಳಾಂತರ ಮಾಡದೆ ಹೋಗ್ಬಿಟ್ರೆ ಜಿಲ್ಲಾಡಳಿತಕ್ಕೆ ನಾವು ಮುತ್ತಿಗೆ ಕಾರ್ಯಕ್ರಮನ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಈ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀವಿ.